ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಎಲ್ಲರಿಗೂ ನಮಸ್ಕಾರ. ಈಗ ಆಗಲೇ ಈಗ ನಮ್ಮ ಡಾಕ್ಟರ್ ನಾಗರಾಜ್ ಅವರು ಮತ್ತು ಪ್ರೊಫೆಸರ್ ಪ್ರಸನ್ನ ಅವರು ನಮ್ಮ ಕಾನ್ಫರೆನ್ಸ್ ಬಗ್ಗೆ ಹೇಳಿದ್ದಾರೆ. ಈ ತಿಂಗಳು 16 ಮತ್ತು 17ನೇ ತಾರೀಕಿಗೆ PES ಕ್ಯಾಂಪಸ್ಸಲ್ಲಿ IEEE technical sponsor ಅವರು ಕಡೆಯಿಂದ ಒಂದು ಇಂಟರ್ನ್ಯಾಷನಲ್ ರಿಸರ್ಚ್ ಕಾನ್ಫರೆನ್ಸ್ ಹೋಸ್ಟ್ ಮಾಡ್ತಾ ಇದ್ವಿ PES ಕ್ಯಾಂಪಸ್ಸಲ್ಲಿ. ಈ international conference theme "Advances in Modern Age Technologies for Health and Engineering Sciences" ಅಂತ ಥೀಮು ನಾವು ಈ ಸಲ ಇಟ್ಕೊಂಡಿದ್ದೀವಿ. ಇದೆಲ್ಲ ಯಾಕೆ ಇಂಪಾರ್ಟೆಂಟ್ ಅಂದರೆ, ಒಂದು ದೇಶ ಒಂದು ಬೆಳಿಬೇಕಂದ್ರೆ ಬರೀ ಸ್ಟಡೀಸು, ಬರೀ ಟೆಕ್ಸ್ಟ್ ಬುಕ್ಕಿಂತ ನಮ್ಮ ಸ್ಟೂಡೆಂಟ್ಸು, ನಮ್ಮ ಟೀಚರ್ಸು ರಿಸರ್ಚ್ ಮಾಡ್ತಾ ಹೋದರೆ ಎಲ್ಲ ಕಡೆ ಸೊಲ್ಯೂಷನ್ ಸಿಗುತ್ತೆ. ಈಗ ನಮಗೆ ಒಂದು 2-3 ಇಯರ್ಸ್ ಬ್ಯಾಕ್ ನೋಡಿದ್ವಿ, ಕೋವಿಡ್ ಆಯಿತು, ಎಷ್ಟು ಡ್ರಾಸ್ಟಿಕ್ ನಮಗೆಲ್ಲ ಎಫೆಕ್ಟ್ ಆಯಿತು. ಬಟ್ ಇದೇ ರೀತಿಯಲ್ಲಿ ಮುಂದೆ ಇನ್ನೂ ನಮಗೆ ಹೆಲ್ತ್, ಮೆಡಿಕಲ್ ಸೈನ್ಸಸ್ಸಲ್ಲಿ ಸುಮಾರು ಸಮಸ್ಯೆ ಬರುತ್ತೆ. ಅದೇ ರೀತಿ ನಮ್ಮ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಸೈನ್ಸ್ ಯಾವ ಥರ ಕೊಲಾಬ್ರೇಷನ್ ಮಾಡಿ, ಟೆಕ್ನಾಲಜಿ ಇಂಟಿಗ್ರೇಷನ್ ಮಾಡಿ, ಯಾವ ಥರ ಸೊಲ್ಯೂಷನ್ಸ್ ಮಾಡಬೇಕು ಅಂತ ಈ ನಾವು ಕಾನ್ಫರೆನ್ಸಲ್ಲಿ ಡಿಸ್ಕಸ್ ಮಾಡ್ತಿದ್ವಿ. ಮತ್ತು ಸರ್ ಹೇಳ್ದಂಗೆ around 1,200 research papers ಕೊಟ್ಟಿದ್ದಾರೆ. ಅಲ್ಲಿ ಬರೀ 200 ಪೇಪರ್ಸ್ ಸೆಲೆಕ್ಟ್ ಮಾಡಿದ್ವಿ. ಸೊ ಈ ಥರ ಕ್ವಾಲಿಟಿ ನಾವು ರಿಸರ್ಚ್ ಆರ್ಟಿಕಲ್ ಸೆಲೆಕ್ಟ್ ಮಾಡ್ಕೊಂಡು ಈ ಕಾನ್ಫರೆನ್ಸಲ್ಲಿ ಕ್ವಾಲಿಟಿ ಡಿಸ್ಕಷನ್ ನಡೆಯುತ್ತೆ. ಅದಕ್ಕೆ again I thank all of friends from press and media for having us here. Like to invite you and everyone for this event. Thank you very much.
ನಿಮ್ಮ ಮುಂದೆ ಇದ್ದಾರೆ. ನಾವು ಮೂರು ಜನ ಸೇರಿಕೊಂಡು ನಿಮಗೆ ಈ ಕಾನ್ಫರೆನ್ಸ್ ಬಗ್ಗೆ ಒಂದು ಟೆಕ್ನಿಕಲ್ ಇನ್ಫಾರ್ಮೇಶನ್ ಮತ್ತೆ ಏನು ಆಗ್ತಾ ಇದೆ ಅನ್ನೋದನ್ನ ಪ್ರಸ್ತುತಪಡಿಸ್ತೇವೆ. PES ಟ್ರಸ್ಟ್ನ ಪರವಾಗಿ ಇಂದು ನಾನು ನಿಮ್ಮೆಲ್ಲರೊಂದಿಗೆ ಸೇರಿದ್ದೇವೆ. IEEE ಅಂತಾರಾಷ್ಟ್ರೀಯ ಸಮ್ಮೇಳನದ ಬಗ್ಗೆ ಹಂಚಿಕೊಳ್ಳಲು ಬಹಳ ಉತ್ಸುಕರಾಗಿದ್ದೇವೆ. ನಾವು ನಿಮ್ಮೊಂದಿಗೆ ಸಂವಹನದಲ್ಲಿ ತೊಡಗಲು, ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡಲು ಇಲ್ಲಿಗೆ ಸೇರಿಕೊಂಡಿದ್ದೇವೆ. PES Institute of Technology and Management ಬಗ್ಗೆ ನಿಮಗೆ ಗೊತ್ತೇ ಇದೆ. ಅದನ್ನು ಕೂಡ ಒಂದು ಎರಡು ಮಾತು ಹೇಳ್ತೇನೆ. 2007ರಲ್ಲಿ ಸ್ಥಾಪಿತವಾದ ಈ ಸಂಸ್ಥೆ ಶಿವಮೊಗ್ಗದಲ್ಲಿ ನಮ್ಮ ಪ್ರೇರಣಾ ಎಜುಕೇಷನ್ ಸೋಷಿಯಲ್ ಟ್ರಸ್ಟ್ನ ಒಂದು ಭಾಗವಾಗಿ ಉತ್ಕೃಷ್ಟದ ಕ್ವಾಲಿಟಿ ಎಜುಕೇಷನನ್ನು ಜನರಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ ನೀಡ್ತಾ ಬಂದಿದೆ. ಇದು VTU ಸಂಯೋಜನೆಗೊಳಪಟ್ಟು AICTE New Delhi ಇಂದ ಅಪ್ರೂವ್ ಆಗಿ, NBA, National Board of Accreditation ಇಂದ ಅಪ್ರೂವಲ್ ತಗೊಂಡು, NAAC, National Assessment and Accreditation Council, ಅಲ್ಲಿಂದ ಕೂಡ ಅಪ್ರೂವಲ್ ತಗೊಂಡು, ಸುಮಾರು 10 UG ಡಿಪಾರ್ಟ್ಮೆಂಟ್ಗಳು ಹೇಳಬೇಕು ಅಂತ ಹೇಳಿದ್ರೆ, ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್, ಮಾಹಿತಿ ತಂತ್ರಜ್ಞಾನ ಮತ್ತು ವಿಜ್ಞಾನ, ಯಾಂತ್ರಿಕ ತಂತ್ರಜ್ಞಾನ, ಕೃತಕ ಬುದ್ಧಿಮತ್ತೆ ಮತ್ತು ಯಂತ್ರ ಕಲಿಕೆ, that is artificial intelligence and machine learning, ಕಂಪ್ಯೂಟರ್ ತಂತ್ರಜ್ಞಾನ, ಕಂಪ್ಯೂಟರ್ ವಿಜ್ಞಾನ ಮತ್ತು ತಂತ್ರಜ್ಞಾನ, ಕಂಪ್ಯೂಟರ್ ವಿಜ್ಞಾನ ಮತ್ತು ವಿನ್ಯಾಸ, ಸಿವಿಲ್, ಮೆಕ್ಯಾನಿಕಲ್ ಅಂಡ್ ಎಲೆಕ್ಟ್ರಿಕಲ್, ಈ 10 ವಿಭಾಗಗಳಲ್ಲಿ ನಾವು ಎಜುಕೇಶನ್ ಅನ್ನು ಕೊಡ್ತಾ ಇದ್ದೇವೆ. ಇಂಜಿನಿಯರ್ PGನಲ್ಲಿ MBA ಮತ್ತು MCA ಇಷ್ಟು ಸುಮಾರು 12 ಪ್ರೋಗ್ರಾಮು, ಸುಮಾರು 2560 ಜನ ಈಗ ಕಲಿತಾ ಇದ್ದಾರೆ ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಒಂದರಲ್ಲೇನೆ. PES Trust, Prerana Education and Social Trust ನಲ್ಲಿ ಸುಮಾರು ಇದು ಪ್ರಾರಂಭ ಆಗಿ ಸುಮಾರು 17 ವರ್ಷ ಆಗಿದೆ. ನಿಮ್ಮೆಲ್ಲರ ಸಹಕಾರದಿಂದ ತುಂಬಾ ಚೆನ್ನಾಗಿ ಡೆವಲಪ್ ಆಗಿದೆ. ಸುಮಾರು 5600 ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾರ್ಜನೆ ಪಡಿತಾ ಇದ್ದಾರೆ. ಸುಮಾರು 550 teaching and non teaching staff members ಒಂದೇ ಕ್ಯಾಂಪಸ್ ಅಲ್ಲಿ ಕಲಿತಾ ಇದ್ದಾರೆ, ಕಲಿಸ್ತಾ ಇದ್ದಾರೆ. ಇವರೆಲ್ಲರ ಗುರಿ ಏನು ಅಂತ ಹೇಳಿದ್ರೆ, ತಂತ್ರಜ್ಞಾನ, ನಿರ್ವಹಣೆ ಕ್ಷೇತ್ರ, ಸಂಶೋಧನೆ ಮತ್ತು ಉದ್ಯಮಶೀಲತೆಯಲ್ಲಿ ಅತ್ಯಂತ ಆದ್ಯತೆಯ ಮೇರೆಗೆ ಉನ್ನತ ಶಿಕ್ಷಣವನ್ನು ಕೊಡುವುದು. ಇನ್ನು ನಾನು ನೇಮಕಾತಿ ಬಗ್ಗೆ ಹೇಳಬೇಕು ಅಂದ್ರೆ, ಪ್ಲೇಸ್ಮೆಂಟ್. ಇಂಜಿನಿಯರಿಂಗ್ ಕಾಲೇಜ್ ಅಂದ ತಕ್ಷಣ ಪ್ಲೇಸ್ಮೆಂಟ್ ಬಗ್ಗೆ ಪ್ರತಿಯೊಬ್ಬರು ಮಾತಾಡ್ತಾರೆ, ಪ್ರತಿಯೊಬ್ಬರು ಕ್ವಶನ್ಸ್ ಕೇಳ್ತಾರೆ. ಹಾಗಾಗಿ ನಾವು ಒಂದು career development centre, career development institute ಅನ್ನೇ ನಾವು ಅಲ್ಲಿ ಸ್ಟಾರ್ಟ್ ಮಾಡಿ, ಅದಕ್ಕೆ ಒಬ್ರು ಡಾಕ್ಟರೇಟ್ ಅನ್ನು ನೇಮಕ ಮಾಡಿಕೊಂಡು ಸುಮಾರು ಈಗ 4-5 ವರ್ಷದಿಂದನೂ ಕೂಡ ಸುಮಾರು ಒಂದು 600ರಿಂದ 650 ವಿದ್ಯಾರ್ಥಿಗಳಿಗೆ ನಾವು ಪ್ಲೇಸ್ಮೆಂಟ್ ಅನ್ನ ಕೊಡ್ತಾ ಇದ್ದೀವಿ. ಈ ಸರಿ ಆಗಿರ್ಬೋದು, MSRIT ಆಗಿರ್ಬೋದು, ಅಥವಾ ರೇವಾ ಯೂನಿವರ್ಸಿಟಿ ಆಗಿರ್ಬೋದು, ಬೆಂಗಳೂರು ಸುಮಾರು ಒಳ್ಳೊಳ್ಳೆ ಕಾಲೇಜುಗಳಿಂದನೂ ಬಂದಿದೆ. ಇಂಥ 1200ಕ್ಕಿಂತಲೂ ಹೆಚ್ಚು ಪೇಪರ್ ಬಂದಿದ್ದ ಪೇಪರ್ನಲ್ಲಿ ಸುಮಾರು 325 ಪೇಪರ್ ಅನ್ನ ನಾವು ಪ್ರಸ್ತುತಿಗೆ, ಅಂದ್ರೆ ಪ್ರೆಸೆಂಟೇಷನ್ಗೆ ಅವಕಾಶ ಮಾಡಿಕೊಟ್ಟಿದ್ವಿ. ಆ ಪ್ರೆಸೆಂಟೇಷನ್ ಅಲ್ಲಿ ಅವರು ರಿಜಿಸ್ಟರ್ ಮಾಡಿಸ್ಕೋಬೇಕಾಗಿತ್ತು. ಅದರಲ್ಲಿ 200 ಜನ ರಿಜಿಸ್ಟ್ರೇಷನ್ ಮಾಡಿಸಿದ್ದಾರೆ. ಆ 200 ಜನ ರಿಜಿಸ್ಟ್ರೇಷನ್ ಮಾಡಿಸಿರೋದ್ರಲ್ಲಿ ಸುಮಾರು 175 ಜನ ಆನ್ಲೈನ್ ಪ್ರೆಸೆಂಟ್ ಮಾಡ್ತಾರೆ. ಇದು ಹೈಬ್ರಿಡ್ ಮೋಡ್ ಬೇಸಿಕಲಿ. ಯಾಕಂದ್ರೆ ಬೇರೆ ದೇಶದಿಂದ ಇಲ್ಲಿಗೆ ಬಂದು ಹೋಗಿ ಇದೆಲ್ಲ ಮಾಡ್ಲಿಕ್ಕೆ ಖರ್ಚು ಜಾಸ್ತಿ ಆಗುತ್ತೆ. ದೂರದಿಂದ ಇಲ್ಲಿಗೆ ಹೋಗೋದು ಬೇಡ ಅಂತ ಹೇಳಿ ಹೈಬ್ರಿಡ್ ಮೋಡಲ್ಲೂ ಕೂಡ ಇಟ್ಕೊಂಡಿದ್ದೀವಿ. ಆದ್ರೂ ಕೂಡ 25 ಜನ, from all across India they are coming. 25 ಜನ ಆಫ್ಲೈನ್ ಪ್ರೆಸೆಂಟೇಷನ್ ಮಾಡ್ತಾ ಇದ್ದಾರೆ ಇಲ್ಲಿ ನಮ್ಮ ಎಲ್ಲಾ ಸ್ಟೂಡೆಂಟ್ಸ್ಗೆ. ಆನ್ಲೈನ್ ಪ್ರೆಸೆಂಟೇಷನ್ ಅಲ್ಲಿ, ಆಫ್ಲೈನ್ ಪ್ರೆಸೆಂಟೇಷನ್ ಅಲ್ಲಿ ಆಗೋ ಪ್ರೆಸೆಂಟೇಷನ್ಸ್ಗೆ we have allowed our students to be present. ಇದರ ಮಹತ್ವ ಏನು ಅಂತ ಹೇಳಿದ್ರೆ, ಜ್ಞಾನ ಹಂಚಿಕೆ, ನಾಲೆಡ್ಜ್ ಶೇರಿಂಗ್, ನೆಟ್ವರ್ಕಿಂಗ್, ಯಾವ ತರ ರಿಸರ್ಚ್ ಆಗ್ತಾ ಇದೆ ಅವರ ಇನ್ಸ್ಟಿಟ್ಯೂಷನ್ ಅಲ್ಲಿ, ಅವರ ಕಂಟ್ರಿನಲ್ಲಿ ಅನ್ನೋದನ್ನು ಗೊತ್ತಾಗುತ್ತೆ. ಪ್ರೊಫೆಷನಲ್ ಡೆವಲಪ್ಮೆಂಟ್, ವೃತ್ತಿಪರ ಅಭಿವೃದ್ಧಿ ಯಾವ ರೀತಿ ಆಗ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ. ಅಂಡ್ ಇಂಜಿನಿಯರಿಂಗ್ AMATHE 2024 ನಮ್ಮ ಕ್ಯಾಂಪಸ್ನಲ್ಲಿ ನಡೆಯುತ್ತೆ. ತಮ್ಮೆಲ್ಲರನ್ನೂ ಕೂಡ ಕೈ ಮುಗಿದು ಕೇಳ್ಕೊಳ್ತೇನೆ, ಬನ್ನಿ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಅಲ್ಲಿ ಸಿಗುತ್ತೆ. ಅದನ್ನ ಪಬ್ಲಿಕ್ಗೆ ತಿಳಿಸುವಂತ ವ್ಯವಸ್ಥೆನೂ ಕೂಡ ತಾವೆಲ್ಲರೂ ನಮ್ಮ ಸಂಸ್ಥೆ ಬಗ್ಗೆ ಮಾಡ್ತಾ ಇದ್ದೀರಿ. ಮತ್ತೊಮ್ಮೆ ಈ ಪ್ರೆಸ್ ಮೀಟ್ ಮುಖಾಂತರ ಮನವಿ ಮಾಡ್ಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಡಾಕ್ಟರ್ ಪ್ರಸನ್ನ ಕುಮಾರ್ ಅವರು ಒಂದೆರಡು ಮಾತಾಡ್ತಾರೆ.
ಸ್ವಾಗತ ಹಾಗೂ ಇದರ ಕಾನ್ಫರೆನ್ಸ್ ವಿಷಯವಾಗಿ ಸರ್ ಆಗಾಗಲೇ ಹೇಳಿದ್ದಾರೆ. ಸೊ ಇನ್ನೂ ಹೆಚ್ಚಿನ ಮಾಹಿತಿ, ಸೊ ಇದೇ ಬರುವ 16 ಮತ್ತು 17ನೇ ತಾರೀಕಿನಂದು ಸೊ PES ITMನಲ್ಲಿ ಬೆಂಗಳೂರಿನ IEEE ಸಬ್ಸೆಕ್ಷನ್ನ ಒಂದು ಸಹಯೋಗದೊಂದಿಗೆ ಈ ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಆಯೋಜಿಸಲಾಗಿದೆ. ಸೊ ಡಾಕ್ಟರ್ ಇನ್ಹೋ ರಾ, Professor of Kunsan National University, South Korea ಅವರು ಈ ಸಮ್ಮೇಳನವನ್ನು ಉದ್ಘಾಟಿಸಲಿದ್ದು, ಸೊ PES ಟ್ರಸ್ಟ್ನ ಸೊ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಅಂದ್ರೆ ಚೀಫ್ ಆಪರೇಟಿಂಗ್ ಆಫೀಸರ್ ಆಗಿರುವಂತಹ ಶ್ರೀಯುತ ಸುಭಾಷ್ BR ಅವರು ಮತ್ತು ನಿಟ್ಟೆ ತಾಂತ್ರಿಕ ವಿಶ್ವವಿದ್ಯಾನಿಲಯದ ಪ್ರಾಂಶುಪಾಲರಾದಂತಹ ಡಾಕ್ಟರ್ ನಿರಂಜನ್ ಚಿಪ್ಳಂಕರ್ ಅವರು ಸೊ ಮುಖ್ಯ ಅತಿಥಿಗಳಾಗಿ ಇದರಲ್ಲಿ ಭಾಗವಹಿಸಲಿದ್ದಾರೆ. PES ಟ್ರಸ್ಟ್ನ ಮುಖ್ಯ ಸಂಯೋಜಕ ನಿರ್ವಾಹಕರಾದ ಡಾಕ್ಟರ್ ನಾಗರಾಜರವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದು, PES ITMನ ಪ್ರಾಂಶುಪಾಲರಾದಂತಹ ಡಾಕ್ಟರ್ ಯುವರಾಜ್ BN ರವರು, ಸಮ್ಮೇಳನದ ಮುಖ್ಯ ಸಂಯೋಜಕರಾದಂತಹ ಡಾಕ್ಟರ್ ಲೈಕ್ವಿನ್ ಥಾಮಸ್ ರವರು, ಸಂಘಟನಾ ಸಮಿತಿಯ ಅಧ್ಯಕ್ಷರಾದಂತಹ ಡಾಕ್ಟರ್ ಪ್ರಸನ್ನ ಕುಮಾರ್ HR ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುತ್ತಾರೆ. ಅತ್ಯಂತ ಪ್ರತಿಷ್ಠಿತವಾದಂತಹ ಈ IEEE ಅಂತಾರಾಷ್ಟ್ರೀಯ ಸಮ್ಮೇಳನಕ್ಕೆ ಈಗಾಗಲೇ ಹೇಳಿದಂತೆ ಸುಮಾರು 1200 ತಾಂತ್ರಿಕ ಲೇಖನಗಳು ಬಂದಿದ್ದು, ಸೊ ಲೇಖನ ಪರಿಶೀಲನಾ ಸಮಿತಿಯವರು ಸೊ ಇದರಲ್ಲಿ 325 ಲೇಖನಗಳನ್ನ ಸಮ್ಮೇಳನದಲ್ಲಿ ಮಂಡನೆ ಮಾಡಲು ಆಯ್ಕೆಯನ್ನು ಮಾಡಿರುತ್ತಾರೆ. ಮಂಡಳಿಯವರಿಗೂ, ಮುಖ್ಯ ಸಂಯೋಜಕ ನಿರ್ವಾಹಕರಾದ ಡಾಕ್ಟರ್ ನಾಗರಾಜ್ ಅವರಿಗೂ, ಪ್ರಾಂಶುಪಾಲರಾದಂತಹ ಡಾಕ್ಟರ್ ಯುವರಾಜ್ ರವರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಹಾಗೆ ಈ ಸಮ್ಮೇಳನದ ಸಂಯೋಜಕರಾದಂತಹ ಡಾಕ್ಟರ್ ಲೈಕ್ವಿನ್ ಥಾಮಸ್ ಮತ್ತು ಆರ್ಗನೈಸಿಂಗ್ ಕಮಿಟಿ, ಟೆಕ್ನಿಕಲ್ ಕಮಿಟಿ, ಅದೇ ರೀತಿ ಅಡ್ವೈಸರಿ ಕಮಿಟಿಯ ಎಲ್ಲ ಸದಸ್ಯರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ, ಸೊ ಕಾರ್ಯಕ್ರಮದ ಯಶಸ್ಸಿಗೆ ಮಾಧ್ಯಮದ ಎಲ್ಲ ಮಿತ್ರರು ಸಹಕಾರವನ್ನು ಬಯಸ್ತೇನೆ. ಧನ್ಯವಾದ.